ಟೆಕ್ನಿಕಲ್ ನಿಮಗೂ ಗೊತ್ತಿದೆ.
ಟೆಕ್ನಿಕಲ್ ಪ್ರಾಬ್ಲಮ್. ಆಮೇಲೆ ಸರ್ ಇನ್ನೊಂದು ಅದೇ ಇಲ್ಲಿ ಬೇರೆ ಪ್ರಶ್ನೆ ಅಲ್ಲ ಸರ್.
ಈಗ
ಯಾಕಂತಂದ್ರೆ ಆಂಧ್ರ ಪ್ರದೇಶದೊಳಗ ಅಂದ್ರೆ ನಿಮ್ದ ಕಾಂಗ್ರೆಸ್ ಪಕ್ಷ ಐತಿ. ಕಾಂಗ್ರೆಸ್ ಒಳಗ 2 ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡ್ರಿ ಸರ್.
ನೀವೀಗ ಕಾಂಗ್ರೆಸ್ ಅಂತ ಶುರು ಕೇಳ್ರಿ ಕೇಳ್ರಿ, ನೀವು ಕಾಂಗ್ರೆಸ್ ಅಂತ ಹೇಳಿ ನಾನು ಮಾತಾಡ್ಬೇಕಾಗ್ತದೆ.
ಸರ್ ಸರ್ ಸರ್, ನಾ ಹೇಳ್ತೆ ಕೇಳ್ರಿ ಸರ್. ನಾವು ಹೌದು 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 ಹೌದು.
ಏನ್ ಹೇಳ್ರಿ?
ಈಗ ಅಲ್ಲಿ ಸರ್ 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 ಒಂದ್ ನಿಮಿಷ.
ಮತ್ ಕೇಂದ್ರದಲ್ಲಿ ನಾವು 73,000 ಕೋಟಿ ನಾವು ಸಾಲ ಮನ್ನಾ. ಕೇಳ್ರಿ, ನೀವು ಕಾಂಗ್ರೆಸ್ ಅಂತ ಹೇಳಿ ನಾನು ಮಾತಾಡೋದು, ನೀವು ಕಾಂಗ್ರೆಸ್ ಅಂತ ಹೇಳಿ ನಾನು ಮಾತಾಡ್ತಿರೋದು.
ನಾನು ಸರ್ ಇನ್ನು ಮುಂದಿದೆ ಸರ್. ನೀವು ಸರ್ ಒಂದ್ ನಿಮಿಷ,
ನಾವು ಅಲ್ರಿ ರೀ ಕೇಳ್ರಿ, ನೀವು ಕಾಂಗ್ರೆಸ್ ಅಂತ ಹೇಳಿ ನಾನು ಮಾತಾಡೋದು. ಇಲ್ಲ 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 ಇಲ್ಲ, ನೀವು ಮನೆ ಕೇಳ್ರಿ, ನಾನು ಇಲ್ರಿ ರೀ ಕೇಳ್ರಿ ಇಲ್ಲಿ ಮೊದಲು.
ನನ್ನ ಮನವಿ ಕೇಳ್ರಿ, ನಾ ಕೇಳ್ರಿ. ಈಗ ಯಾಕಂತಂದ್ರೆ ಸರ್ ನೀವು ಆಂಧ್ರ ಪ್ರದೇಶದೊಳಗ ಕಾಂಗ್ರೆಸ್ ಪ್ರಣಾಳಿಕೆ ಪ್ರಕಾರ 2 ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ವಿ.
ಹೇಳ್ರಿ ಹೇಳ್ರಿ. ಹೌದು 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 ಹೌದು
ಆ ಪ್ರಕಾರ ನೋಡಿದಂತ ನಡೆದಿದೆ, ತಪ್ಪೇನಿಲ್ಲ. ಆಮೇಲೆ ಇಲ್ಲೇ ಮಹಾರಾಷ್ಟ್ರದೊಳಗೆ 3 ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ವಿ.
ಹೌದು ಹಾಂ ಹೌದು
ಇದು ಕಾಂಗ್ರೆಸ್ ಪಕ್ಷ. ನಮ್ಮ ಕರ್ನಾಟಕದೊಳಗೂ ಕಾಂಗ್ರೆಸ್ ಪಕ್ಷನೇ ಇದೆ.
ಹೌದು ಹಾಂ
ಹಾಗಾಗಿ ಅಲ್ಲಿಯೂ ನಿಮ್ದ ಸರ್ಕಾರ, ಇಲ್ಲಿಯೂ ನಿಮ್ದು ಸರ್ಕಾರ ಇರೋದ್ರಿಂದ ಕರ್ನಾಟಕದೊಳಗೂ ಬಡ ರೈತರ ಸಾಲ ಮನ್ನಾ ಮಾಡ್ರಿ ಅಂತ ನಾವು ವಿನಂತಿ ಮಾಡ್ಕೊಂತೀವಿ.
ವೆರಿ ಗುಡ್ Very good. ಒಂದು ಆಮೇಲೆ ಇದಕ್ಕೆ ಮೀಡಿಯಾ ಕೇಳ್ರಿ, ಇಲ್ಲಿ ಮೀಡಿಯಾ ಇರೋದ್ರಿಂದ ಕೇಂದ್ರದಲ್ಲಿ ನಾವು ಅಧಿಕಾರದಲ್ಲಿದ್ದಾಗ 73,000 ಕೋಟಿ ಸಾಲ ಮನ್ನಾ ಮಾಡಿ ಅದನ್ನು ಹೇಳ್ರಿ ಫಸ್ಟ್.
ನಾವೇನ ಇದನ್ನ ಅನ್ನೋದಿಲ್ಲ ಸರ್. ಹಾ
ಅದು ಹೇಳ್ರಿ ಮೊದಲು, ಬಾಯಿಲಿಂದ ಹೇಳ್ರಿ, ಹೇಳ್ರಿ, ಬಾಯ್ ಬಿಟ್ಟು ಹೇಳ್ರಿ.
ಹಾ ರೀ.
ಕೇಂದ್ರದಲ್ಲಿ UPA ಸರ್ಕಾರ ಇದ್ದಾಗ 73,000 ಕೇಳ್ರಿ ಒಂದ್ ನಿಮಿಷ, 73,000 ಕೋಟಿ ಮನಮೋಹನ್ ಸಿಂಗ್ ಸರ್ಕಾರ ಸಾಲ ಮನ್ನಾ ಮಾಡಿತ್ತು. ರಾಜ್ಯದಲ್ಲಿ 2013-18ನಲ್ಲಿ 8,165 ಕೋಟಿ ಸಿದ್ದರಾಮಯ್ಯ ಸರ್ಕಾರ ಮನ್ನಾ ಮಾಡಿತ್ತು. ಕೋಪರೇಟಿವ್ ಸಾಲ ಯಾರು ಪಡೆದಿದ್ರು 50,000ವರೆಗೆ ಸಾಲ ಮನ್ನಾ ಮಾಡಿತ್ತು ಅಂತ ಅದನ್ನ ಹೇಳ್ಬೇಕಲ್ಲ, ಅದು ಹೇಳ್ರಿ ಮೊದಲು.
ಅದು 2014 ಅದು ಹಳೆ ಕತೆ ಬ್ಯಾಡ ಸರ್. ನಮ್ಗೆ ಇವತ್ತಿಂದ ಹೇಳಿ ಸರ್.
ಯಾಕೆ ಹಳೆ ಕತಿ ಬೇಡ? ಯಾಕೆ ಹೇಳ್ಬೇಕು? ಹಳೆ ಕತಿ ಹೇಳ್ಬೇಕು.
ಇವತ್ ದಿನನಿತ್ಯ ಸರ, ದಿನನಿತ್ಯ ರೈತ ಆತ್ಮಹತ್ಯೆ ಮಾಡ್ಕೊಳತ್ತಾನ.
ಹಳೆ ಕತಿ ಗುದ್ದಾಡೋಕೆ ಏನ್ ಮಾತಾಡಂಗ್ ನಡ್ರಿ. ಸೋಮನೆ ಏನ ಹಳೆ ಕತೆಗಳು ಏನ್ ದೇಶನ ಮಾಡ್ತಿಲ್ಲೇನು?
ಅವಾಗಿನ ರೈತ ಅಲ್ಲ, ದಿನನಿತ್ಯ ಆಗತೈತೆ.
ಮೋದಿ ಲೆಟರ್ ಬರ್ರಿ, ಮೋದಿ ಕೂಡ ಹೇಳ್ರಿ.
ಎಲ್ಲ ನಿಮಗೂ ಸಂಬಂಧ ಇದೆ ಸರ್. ವಿನಂತಿ ನಿಮಗೂ ರಾಜಕೀಯ ಅಲ್ಲ ಸರ್, ಇದು ರಾಜಕೀಯ ವಿನಂತಿ.
ಆಯ್ತು, ಮತ್ ನೀವ್ ಹೇಳ್ರಿ. ನೀವ್ ಹಿಂಗ್ ರಾಜಕೀಯ ಮಾತಾಡಬಾರ್ದು. ಮತ್ತ ಬರೇ ಕಾಂಗ್ರೆಸ್ ಅಂತ ಯಾಕೆ ಹೇಳ್ತೀರಿ?
ನಾವು ವಿನಂತಿ ಮಾಡ್ತೀವಿ ಸರ್, ನಾವು ವಿನಂತಿ ಮಾಡ್ತೀವಿ ಸರ್.
ಅಲ್ರಿ, ಮತ್ ಬಿಜೆಪಿ ಮ್ಯಾನಿಫೆಸ್ಟೋದಲ್ಲಿ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು.
ಸರ್ ಕೇಳ್ರಿ, ನಮ್ಮ ಕ್ಷೇತ್ರ ಈಗ ಅದು ಹಳೆ ನೋಡ್ರಿ ಸರ್.
ಅಲ್ರಿ ಕೇಳ್ರಿ, ಹಳೇದಾಕ ಇದೇ ರೀ 2020 ರೀ, ನೀವು ಓದ್ಕೊಳ್ರಿ ಮೊದಲು.
ನಾವು ರೀಸೆಂಟ್ ಹೇಳ್ತೀವಿ ಸರ್. ಹಾ ಸರ್, ನಾವು ಓದ್ಕೊಟ್
ಇದೇ 2000 ಮೊನ್ನೆ ಬರ್ತಕ್ಕಂಥ ಚುನಾವಣೆಯಲ್ಲಿ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು, ರೈತರ ಆದಾಯ ದುಗುನಿ ಮಾಡ್ತೀವಿ ಅಂತ ಹೇಳಿದ್ರು. ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷನೇ, ಬಿಜೆಪಿ ಒಂದ್ ರೂಪಾಯಿನೂ ಮಾಡಿಲ್ಲ.
ಅದು ಸೆಕೆಂಡ್ರಿ ಬಿಡ್ರಿ ಹೋಲ್.
ಏನ್ ಸೆಕೆಂಡ್ರಿ ಬಿಡು ಅಂತಂದ್ರ ಏನ್ ಸೆಕೆಂಡ್ರಿ ಬಿಡು,
ಅಲ್ಲ ಅಲ್ಲ ಸರ್, ಇಲ್ಲಿ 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 ನಿಮ್ಮ ವಿಡಿಯೋ ಅದಾವು.
ಏನ್ ಬಿಡಿ ಅದು
ಅದು ಸರ್ ಏ ಬಿಡ್ರಿ ಸರ್. ಅಲ್ಲ, ಈಗ ಮಾಡ್ರೆ ನಾವು ಹಳೆ ಕತ್ತಿ ತಗೊಂಡು ನಾವೇನ್ ಮಾಡ
ಕೇಳಕ್ 100% ಹಕ್ಕಿದೆ. ನೀವು ಏನ್ ಹೇಳ್ಬೇಕಾಗಿತ್ತು ಅದು ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ ಕೇಳ್ರಿ.
ಸರ್? ನಾವ್ ಏನಂತೀವಿ ನಾವು
ನೀವೇನ್ ಹೇಳ್ಬೇಕಾಗಿತ್ತು ಸರ್? ನಾವ್ ರೈತರ ಸಾಲ ಮನ್ನಾ ಮಾಡ್ರಿ ಅಂತ ಹೇಳಿದ್ರೆ ವೆರಿ ಗುಡ್ ಪಾಯಿಂಟ್. ಅದಕ್ಕೆ ನೀವು ಕಾಂಗ್ರೆಸ್ ಅಂತ ಹೇಳಿದ್ರಲ್ಲ, ಅದಕ್ಕೆ ಹೇಳಿದ್ರು ಕಾಂಗ್ರೆಸ್ ಏನ್ ಮಾಡಿದ್ ಅಂತ ಹೇಳ್ಬೇಕಾಗಿತ್ತು, ಅದು ಹೇಳ್ಬೇಕಾಗಿತ್ತು.
ಹೌದು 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 ಹೌದು. ಅದು ಪ್ರಣಾಳಿಕೆ ಈ
ಬಿಜೆಪಿ ಎಲ್ಲಿ ಮಾಡಿಲ್ಲ. 19 ಕೇಳ್ರಿ, 19 ರಾಜ್ಯಗಳಲ್ಲಿ ಭಾರತ ದೇಶದಲ್ಲಿ ಬಿಜೆಪಿ ಇದೆ, 11 ವರ್ಷ ಕೇಂದ್ರದಲ್ಲಿದೆ. ಯಾವ ರಾಜ್ಯದಲ್ಲಿ ರೈತರ ಸಾಲ ಬಿಜೆಪಿ ಒಂದ್ ರೂಪಾಯಿನೂ ಮಾಡಿಲ್ಲ. ಮಾಡಿದ್ರೆ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ, ಕರ್ನಾಟಕದಲ್ಲೂ ಕಾಂಗ್ರೆಸ್ ಸರ್ಕಾರ.
ಸರ್, ಲೇಬರ್ ಕಾರ್ಡ್ ಬಗ್ಗೆ ಮಾತಾಡಿ ಸರ್.